ಯಾವಾಗಿಂದ ಒಂದು ಇಟ್ಟು ಚಹಾ ಕುಡಿದು ಬರ್ತೀನಿ, ನಂದೊಂದಿಟ್ಟು ಬ್ಯಾಗ್ ನೋಡ್ರಿ ತಗೊಂಡು ಇಟ್ಟು ಹೇಳಿ ಅಂದಾಕಿ ಕೆಳಗೆ ಇಳಿದು ಬಾದು. ಇವ ಒಬ್ಬ ದೋಸ್ತ ಅಂದ, ದೋಸ್ತ ಹಾಕಿ ನನ್ನ ಕಡೆ ಕೈ ಮಾಡಿ ಹೇಳ್ಯಾಳ. ಏನ್ರಿ ನಾನೇ ನೋಡ ಎಟ್ಟು ಮಳತನಂತೀನಿ. ಅವ ಅಂತಾನ, ನೀ ಕೈಗೆ ಮಾಡ್ಯಾಳ ಅಂದ್ರೆ ನಿನ್ನ ಕೈನೇ ಕಡಿತೀನಿ ಮಗನ ಅಂದ. ನನ್ನ ಕಡೆ ಕಣ್ಣು ನನ್ನ ಕಡೆ ಮಾಡಿ ಹೇಳ್ಯಾಳ ಅಂದ. ನೀ ಕಣ್ಣು ಗಿಣ್ಣ ಅಂದ ಮಗ ನಿನ್ನ ಕಣ್ಣೆ ಕಿತ್ತೀನಿ ತಿವ ಅಂದ. ನೋಡಿ ಪಾರ್ವತಿ ಆನಂದ ಪಡ್ಲಕತ್ತಾಳೆ. ಯಾರ ಜೀವನ ನೋಡಿ ಇಲ್ಲಿ ಸುಮತಿ ಮತ್ತು ನಿರ್ಮಲ ಶೆಟ್ಟಿಯರ ಜೀವನ ಅಂತಕ್ಕಂಥ ನೋಡಿ, ಅವ್ರು ಮಾಡ್ತಕ್ಕಂಥ ದಾನ ಧರ್ಮಾದಿಗಳನ್ನು ನೋಡಿ, ಅವ್ರು ಮಾಡ್ತಕ್ಕಂಥ ಭಗವಂತನ ಧ್ಯಾನವನ್ನು ನೋಡಿ, ಅವ್ರು ಮಾಡ್ತಕ್ಕಂಥ ನಾಮಸ್ಮರಣೆ ಅಂತಕ್ಕ ನೋಡಿ ಸ್ವತಃ ಪಾರ್ವತಿನ ಖುಷಿ ಪಡ್ತಾಳೆ. ಓಹೋ, ನಾವು ಹುಟ್ಟಬೇಕಾದ್ರೆ ಈ ಇವ್ರ ಗರ್ಭದೊಳಗೆ ಹುಟ್ಟಬೇಕು. ದೇವ್ರ ಸದಕ್ಕೆ ಚಿಂತೆ ಮಾಡ್ಬೇಕಂತ ನಮ್ಮ ಬಗ್ಗೆ. ನಾವು ಹುಟ್ಟಬೇಕಾದ್ರ ಇವ್ರ ಗರ್ಭದೊಳಗೆ ಹುಟ್ಟಬೇಕಂತ ಅನ್ನುವಂಥ ತೀರ್ಮಾನ ತಗೋಬೇಕತ್ತ. ಹಂಗೆ ನಾವು ತಂದೆ ತಾಯಿಯಾಗಿ ಅಂದಾಗ ಇರಬೇಕು, ಹಂಗೆ ಸಂಸ್ಕಾರವಂತರಾಗಿ ಅಂದಾಗ ಇರಬೇಕು. ಯಾವಾಗಿಂದ ಪಾರ್ವತಿ ಮನಸ್ಸಿಗಿಂದ ಆನಂದ ಆಯ್ತು. ಇಲ್ಲಿ ಮಾಯೆ ಹುಟ್ಟಾಳಲ್ಲ, ನಾ ಹೇಳಿದ್ನಿಲ್ಲ ನಿಮಗೆ ಮಾಯೆ, ಆ ತಾಯಿ ಹೆಸರೇನು ಮೋಹಿನಿ, ತಂದೆ ಹೆಸರ ಏನ್ರಿ? ನಾವೆಲ್ಲ ತಂದೆ ತಾಯಿ ಅವ್ರ ಗುಣಗಳೆಂಥವು, ಅವ್ರ ಗರ್ಭದಾಗಿಂದ ಹುಟ್ಟತಕ್ಕಂಥ ಕೂಸು ಎಂಥದು ಅಂಥದ್ದಲ್ರಿ. ಮುಂದ ಇಡೀ ಅಂದ ಏನ್ರಿ ಅವಳು ಅವಳು ಲಿಂಗೈಕ್ಯರಾಗುವರೆಗೂ ಕೂಡ ಯಾವ ಸಾಧು ಸಂತರು ಕೂಡ ಅಂದ ಯಾರು ಸಾಧು ಸಂತರಿಗೂ ಕೂಡ ಏನ್ರಿ ಜಪ ತಪ ಮಾಡ್ಲಿಕ್ಕೆ ಮನಸ್ಸೇ ಬರಲಿಲ್ಲ ನೋಡ್ರಿ. ಅಟ್ಟ ಇಡೀ ಜಗತ್ತನ್ನು ಕೆಡಿಸಿ ಹೋಗಿರ್ತಕ್ಕಂಥ ಮಾಯೆ. ಮಾಯೆಗೆ ಅಂದ್ರೆ ಸೋಲಾರ್ದವ್ರು ಯಾರು ರೀ? ಸೋಲಾರ್ದವ್ರು ಯಾರು ಹೇಳ್ರಿ? ಮೊನ್ನೆದೇ ಒಂದು ಘಟನೆ ಕೇಳಿರಿ ಇಲ್ಲಿ ನೀವು. ಇಲ್ಲಿ ಸೊಲಾಪುರಕ್ಕಿಂದ, ಬಾಂಬೆದಿಂದ ಸೊಲಾಪುರಕ್ಕಿಂದ ಜಾತ್ರೆಗೆ ಹೊಂಟಾರ ಇಬ್ರು ಅಣ್ಣ ತಮ್ಮರು. ಅಣ್ಣ ತಮ್ಮ ಇಬ್ಬರು ಜಾತ್ರೆಗೆ ಹೊಂಟಾರ. ಅಣ್ಣ ತಮ್ಮನ ಅಲ್ಲ, ಅವರು ಗೆಳೆಯರಿದ್ದಂಗೆ ಏನ್ರಿ, ಒಂದೇ ಊರವ್ರೆ ಇಬ್ಬರು ಅಂದ ಬಾಂಬೆಗೆ ದುಡಿಲಿಕ್ಕೆ ಅಂದ ಹೋಗ್ಯಾರ. ಯಾವಾಗಂದ ಜಾತ್ರೆ ಬಂದದ, ಜಾತ್ರೆಗೆ ಅಂದ ಸೊಲಾಪುರಕ್ಕಿಂದ ಹೊಂಟಾರ ಟ್ರೈನ್ಯಾಗ ಕೂತ್ಕೊಂಡು. ಯಾವಾಗಿಂದ ಸೊಲಾಪುರಕ್ಕಿಂದ ಹೊಂಟಾರ, ಹೋಗ್ಬೇಕಾದ್ರ ಟ್ರೈನಾಗಿಂದ ಕುಂತಾರ. ಟ್ರೈನಾಗ ಎದ್ರ ಬೆದ್ರ ಸೀಟ್ ಇರ್ತಾವ ನೋಡ್ರಿ. ಆ ಸೀಟ್ನಾಗ ಒಂದು ಸೀಟಿಗೆ ಒಬ್ಬ ಹೆಣ್ಮಗಳು ಕುಂತಾಳ. ಮಾಯದ ಎಟ್ಟು ಕೆಟ್ಟ ಅನ್ನೋಕೆ ನಿಮಗೆ ಹೇಳ್ತೀನಿ ನಿಮಗೆ. ಎದುರಿನ ಸೀಟಿಗೆ ಒಬ್ಬ ಹೆಣ್ಮಗಳು ಕುಂತಾಳ, ಭಾರಿ ಸುಂದರ, ಅಗದಿ ರೂಪತಿ ಆಗಿರ್ತಕ್ಕಂಥ ಹೆಣ್ಮಗಳು. ಅಗದಿ ಟೀ ಶರ್ಟ್ ಹಾಕೊಂಡಾಳ, ಜೀನ್ಸ್ ಪ್ಯಾಂಟ್ ಹಾಕೊಂಡಾಳ, ನಮ್ಮಂಗೆ ಗಂಡ್ಮಕ್ಳಂಗೆ ಕೂದಲ ಕಟ್ಟಿಂಗ್ ಮಾಡ್ಕೊಂಡಾಳ. ಏನು ಟಿಕಳಿ ಬೇಡ, ಏನು ಕುಂಕುಮ ಬೇಡ, ಕಿವ್ಯಾಗ ಬೇಡ, ಕೈಯಾಗ ಬೇಡ. ಯಾವಾಗಿಂದ ಎದುರಿನ ಸೀಟಿಗೆ ಕುಂತಾಳ, ಅದು ಮಗ್ಲೊಂದು ದೊಡ್ಡ ಬ್ಯಾಗ್ ಅದ ಏನ್ರಿ. ಅದ್ರ ಎದುರಿನ ಸೀಟಿಗೆ ಇವರಿಬ್ರು ಕೂತಾರ ಗೆಳೆಯರು. ಕೂತವರೇ ಕೂತವ, ಸುಮ್ ಕುಂದ್ರಬೇಕಿಲ್ಲ, ಕಣ್ಣು ಬಡಿಲಾರ್ದಂಗೆ ಆಕಿನೇ ನೋಡ್ಲಕತ್ತಾರ. ಒಟ್ಟು ಈ ಕಡೆ ಆ ಕಡೆ ಈ ಕಡೆ ಕಿಟಕಿ ಯಾವ ಸ್ಟೇಷನ್ ಬಂದ್ರೆ ಅರಿವು ಇದ್ದಿರಿ ಅವಕ್ಕೆ. ಒಟ್ಟು ಆಕಿನೇ ನೋಡೋ, ಆಕಿ ಸುಮ್ತಾನ ಪಾಡಿತಾನ ಕೂತಾಳ. ಒಟ್ಟು ಕಣ್ಣು ಬಡಿಲಾರ್ದಂಗೆ ನೋಡ್ಲಕತ್ತಾರ ಇಬ್ರು. ನೋಡ್ತಾ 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 ಏನ್ರಿ ಅದ್ರದ್ದು ರೂಟ್ ಈ ಕಡೆ ಅವ ನಮ್ಮ ಹಿಂಗೆ ನಡೆ ನನ್ರಿ. ಇವತ್ತೇ ಮಳೆ ಇಲ್ಲ ಏನೂ ಇಲ್ಲ, ಶಾಂತ ಅದೀವಿ, ಚಂದ ಅದ.
ಯಾವಾಗಂದ್ರೆ ಇಬ್ಬರು ಅನ್ನ ಆಕಿನೇ ನೋಡ್ಕೊತ ಕುಂತಾರ, ಒಟ್ಟು ಕಣ್ಣು ಬಡಿಯಲ್ರಿ, ಏನೂ ಇಲ್ಲ. ಆಕಿಗೆ ನಾಚಿಕೆ ಬರ್ಲಕತ್ತ. ಕೊನೆಗೆ ಒಂದು ಸ್ಟೇಷನ್ ಬತ್ತು, ಟ್ರೈನ್ ನಿಂತು ನಿಂತು ಕೂಡಲೇ ಆಕಿ ಏನಂದ್ಲು, ಮಾಜ ಥೋಡ ಬ್ಯಾಗ್ ಬಗ ಮೀ ಚಾ ಪಿವ್ನಿ ತೋ ಅಂದಕ್ಕೆ. ಅಂದ್ರೆ ನಂದೊಂದೆರಡು ಬ್ಯಾಗ್ ನೋಡ್ರಿ, ನಾ ಚಾ ಕುಡ್ದು ಬರ್ತೀನಿ ಎತ್ತು ಗುಣದಕ್ಕೆ ಹೇಳಲು. ಠೀಕ್ ಆಯ್ತು ಮಿ ಜಾವಾ ಅಂದಿವು ಎಡ್ಡು. ಯಾವಾಗ ಒಂದು ಈಟ್ ಚಾ ಕುಡ್ದು ಬರ್ತೀನಿ, ನಂದೊಂದೆರಡು ಬ್ಯಾಗ್ ನೋಡ್ರಿ ಎತ್ತುಕೊಂಡು ಇಟ್ಟು ಹೇಳಿ ಅಂದಕ್ಕಿ ಕೆಳಗೆ ಇಳಿದು ಬಾದ್ಲು. ಇವ ಒಬ್ಬ ದೋಸ್ತ ಅಂದ, ದೋಸ್ತ ಆಕಿ ನನ್ನ ಕಡೆ ಕೈ ಮಾಡಿ ಹೇಳ್ಯಾಳ, ಏನ್ರಿ ನಾನೇ ನೋಡ ಎಟ್ಟು ಮಳತನ ಅಂತೀನಿ. ಅವ ಅಂತಾನ, ನೀ ಕೈಗೆ ಮಾಡಿ ಹೇಳಂದ್ರೆ ನೀನು ಕೈನೇ ಕಡಿತೀನಿ ಮಗನ ಅಂದ. ನನ್ನ ಕಡೆ ಕಣ್ಣು ನನ್ನ ಕಡೆ ಮಾಡಿ ಹೇಳ್ಯಾಳ ಅಂದ. ನೀ ಕಣ್ಣು ಗಿಣ್ಣ ಅಂದ ಮಗ, ನಿನ್ನ ಕಣ್ಣೆ ಕಿತ್ತೀನಿ ತಿವ ಅಂದ. ಹೇಳ್ತೀನಿ ನಾ ಮಗ ನೀ ಮಗ ಅನ್ನೋದ್ರಾಗ ಹೊಡಿಪೆಟ್ಟು ಚಲೋನೇ ಆಯ್ತು. ಚಲುವಾಗಿ ಕಬ್ಬಣ ರಾಡ್ ತೊಗೊಂಡು ಇವನ್ ತಿರುಗಿ ಅವ ಹೊಡೆದು, ಅವನ್ ತಿರುಗಿ ಇವ ಹೊಡೆದು, ಎಡ್ಡು ರಾಮ ರಕ್ತ. ಯಾವಾಗಿಂದ ಇಡೀ ತಲೆಯೆಲ್ಲ ಹೊಡ್ಕೊಂಡು ರಾಮ ರಕ್ತ ಆಯಿತು. ಹಂಗೆ ಟ್ರೈನ್ ಬಿಡ್ತು. ಆಕೆನ ಡಬ್ಬೆಗೆ ಬರಲಿಲ್ಲ ಆಕಿ. ಏನ್ರಿ ಹೋದಕ್ಕೆ ಡಬ್ಬೆಗೆ ಬರಲೇ ಇಲ್ಲ. ಹೋದ್ಲು ಮುಂದೆ ಇವು ಎಡ್ಡು ಹೊಡೆದಾಡಿ ತಲೆ ಹೊಡ್ಕೊಂಡು ಒಂದು ಸೌನ್ ಚೀರ್ಲಕತ್ತಾವ, ಅಳ್ಳಕತ್ತಾವ. ಅಲ್ಲಿದ್ದವರೆಲ್ಲ ಬಿಡಿಸ್ಲಕತ್ತಾರ. ಇವ್ರು ಎಡ್ಡು ಕುರು ಗದ್ದಲ ನೋಡಿ ಕೊನೆಗೆ ಒಂದು ಮುಂದೊಂದು ಸ್ಟೇಷನ್ ಬಂತು, ಟ್ರೈನ್ ನಿಂತು. ಅಲ್ಲಿ ರೈಲ್ವೆ ಪೊಲೀಸರಿಂದ ಬಂದರು, ಕಾಯ್ ರೇ ಕಾಯ್ ಕಾಯ್ ಜಲ ಕಾಯ್ ನೈ ಸಾಬ್ ಮಾಜ ಕಡೆ ಹಾತ್ ಕಲಿತೇನಿ. ಏನ್ರಿ ನನ್ನ ಕಡೆ ಕೈ ಮಾಡಿ ಅಂತ ಹೇಳ್ಯಾಳ ನನಗೆ. ನನಗೆ ನೋಡ ತಗೊಂಡು ಹೇಳಾಳ ಇವ ಇದ್ರ ನನ್ನ ಕಡೆ ಕಣ್ಣು ಮಾಡಿ ಹೇಳ ತಗೊಂಡು ನನಗೆ ಹೊಡಿತಾ ನೋಡ್ರಿ ಸಾಹೇಬ್ರು. ಇಲ್ರಿ ಸಾಹೇಬ್ರು, ಅವನ ಕಡೆ ಕೈನೂ ಮಾಡಿಲ್ಲ, ಏನು ಮಾಡಿ ನನ್ನ ಕಡೆ ಕಣ್ಣು ಮಾಡಿ ಹೇಳ ನಾನು ನೋಡುತ್ತೀನಿ ಅಂತ. ಇವ ನನಗೆ ಹೊಡಿತಾ ನೋಡ್ರಿ, ಎಡ್ಡು ಹೊಡಿಪೆಟ್ಟು. ಅವಾಗ ಅವ ಅಂದ, ತೆನಿ ಕುಟ ಅಂದ್ರು. ಆಕಿ ಎಲ್ಲಾಳ ಅಂದ್ರು. ಆಕಿ ಚಾ ಕುಡ್ದು ಬರ್ತೀನಿ ಅಂತೇಳಿ ಹೋದಕ್ಕೆ ಮ್ಯಾಲೆ ಬಂದಿಲ್ಲ ಆಕಿ ಡಬ್ಬ್ಯಾಗ. ಮತ್ತೆ ಬ್ಯಾಗ್ನಾಗ ಏನದ ಅಂದು, ಮಲಕಾಯಿ ಮಾಯ್ತೆ ಅಂದು ಎಡ್ಡು. ಈ ಬ್ಯಾಗ್ನಾಗ ಏನು ನಮಗೇನು ಗೊತ್ತದ ಅಂದು. ಕೊನೆಗೆ ನಾವು ಪೊಲೀಸರು ಏನು ಮಾಡಿದ್ರು, ಅದು ಕೀಲಿ ಹಾಕಿದ್ದು ಮುರಿದು ಏನ್ರಿ ಯಾವಾಗ ಅಂದ್ರೆ ಚೈನ ಚೊಯ್ಯನಂಗೆ ಎಳೆದ್ರು. ಎಳೆದು ಹಿಕ್ಕಿಸಿ ನೋಡ್ತಾರೆ, ಅದ್ರಾಗ ಒಂದು ಸತ್ತಿದ ಕೂಸ. ಕೊನ ಕಡೆ ಹಾಕ್ಕೆಲ್ಲರಿ ಏನು ಏನ್ರಿ ಯಾರ ಕಡೆ ಕೈ ಮಾಡ್ಯಾಳ? <laughs> ಎಲ್ಲಿ ಕೈ ಇಲ್ಲ ಕಾಲಿಲ್ರಿ ಸಾಹೇಬ್, ನಮಗೇನು ಗೊತ್ತಿಲ್ರಿ. ಹೆಂಗೆ ಮಾಡ್ತಾರೆ? ಕೈ ಇಲ್ಲ ಕಾಲು ನಮಗೇನು ಗೊತ್ತಿಲ್ಲ. ಅಲ್ಲೋ ನಿನ್ನ ಕಡೆ ಕಡೆ ಮಾಡ ಎಲ್ಲಿ ಕಂಡ್ರಿ ಸಾಹೇಬ್? ಏನ್ರಿ ಎಲ್ಲಿ ಕಣ್ಣಿಲ್ಲ ಕಾಲಿಲ್ಲ. ಅಲ್ಲ ಮನುಷ್ಯ ನೋಡ್ರಿ, ನಾ ಯಾಕೆ ಹೇಳಕತ್ತೀನಿ ತಿಳ್ಕೊಂಡಂದ್ರ ಅದು ಒಂದು ಒಂದು ಮಾಯಿ ತಿಳ್ಕೊಂಡಂದ್ರ ಅಟ್ ಅಟ್ರ ಮಟ್ಟಿಗಿಂದ ಕೆಟ್ಟದ. ಆದ್ರೆ ಶರಣರು
ಅರಿವಿನ ಜನ್ಮಕ್ಕೆ ತಾನೇ ಇದ್ದು ತನ್ನ.
ಇರ್ತಕ್ಕಂಥವ್ರು ಯಾರು ಇಲ್ಲ ತಿಳ್ಕೊಂಡಂದ್ರೂ ಅವರು ಅಲ್ಲಲ್ಲಿ ಒಬ್ಬೊಬ್ಬರು ಅದಾರ ತಿಳ್ಕೊಂಡಂದ್ರೆ ಇನ್ನ ಇವತ್ತು ಜಗತ್ತಿನೊಳಗೆ ಏನ್ರಿ ನಾವೆಲ್ಲ ಈ ಎಲ್ಲ ಲೀಲೆಗಳನ್ನು ನೋಡಕ್ಕಿಂತ ಸಾಧ್ಯ ಅದು.
ಯಾವಾಗ ಆಯಾ ಹೆಸರಿನ ಮೇಲಿಂದ ಹೆಂಗೆ ಹೋಗ್ತದಲ್ಲ ಹಂಗ ಇಲ್ಲಿ ಉಡುತಡೆಯ ಗ್ರಾಮದೊಳಗ ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥ ದಂಪತಿಗಳು ಆನಂದದ ಜೀವನ ಅಂತಕ್ಕಂಥ ಕಳೀತಕ್ಕಂಥ ಪ್ರಸಂಗದೊಳಗ ಇವರ ಜೀವನ ಅಂತಕ್ಕಂಥ ನೋಡಿ ಸ್ವತಃ ಪಾರ್ವತಿನೇ ಖುಷಿ ಪಡ್ತಾಳೆ. ಪಾರ್ವತಿ ಆನಂದ ಪಡ್ತಾಳೆ. ನಾನು ನನ್ನ ನನ್ನಲ್ಲಿರ್ತಕ್ಕಂಥ ಸಾತ್ವಿಕ ಗುಣ ಅನ್ನತಕ್ಕಂಥದನ್ನು ನಾನು ಯಾರ ಗರ್ಭದೊಳಗಿಂದ ಹುಟ್ಟಬೇಕಂತ ಗುಣದ ಕೇಳಿದ್ರೆ ಯಾವಾಗಿಂದ ಆ ಕಡೆ ಈ ಕಡೆ ಹುಡುಕೋದ್ರೊಳಗೆ ಈ ಸುಮತಿ ಮತ್ತು ನಿರ್ಮಲ ಶೆಟ್ಟಿಯರು ಏನು ಸಿಕ್ಕರಲ್ಲ, ಮನಸ್ಸಿಗೆ ಆನಂದ ಆಗಿ ಯಾವಾಗ ಸುಮತಿಯ ಗರ್ಭದೊಳಗೆ ಈ ತಾಯಿ ಪಾರ್ವತಿ ತನ್ನದೇ ಆಗಿರ್ತಕ್ಕಂಥ ಸಾತ್ವಿಕ ಕಳೆ ಅನ್ನತಕ್ಕಂಥದ್ದನ್ನು ಸುಮತಿಯ ಗರ್ಭದೊಳಗಿಂದ ಪ್ರವೇಶ ಮಾಡಿಸಲು. ಇವಳು ಮೊದಲೇ ಮಕ್ಕಳನ್ನ ಬೇಡ್ತಿದ್ರು. ಯಾರು? ಸುಮತಿ ದಿನನಿತ್ಯನ ಕೂಡ ದೇವಸ್ಥಾನಗಳಿಗೆಂದ ಹೋಗಿ, ಮಠಮಾನ್ಯಗಳಿಗೆಂದ ಹೋಗಿ, ಹೇ ಭಗವಂತ ನನಗೆ ಒಂದೇ ಒಂದು ಮಗುವಿನನ್ನು ಕೊಡು, ಒಂದೇ ಒಂದು ಮಗುವಿನನ್ನು ಕೊಡು ಹತ್ತಿಕೊಂಡು ನಿತ್ಯ ನಿತ್ಯ ಬೇಡ್ತಕ್ಕಂಥ ಯಾರು ತಾಯಿ. ಯಾವಾಗಂದ ಈ ಪಾರ್ವತಿಯ ಸಾತ್ವಿಕ ಕಳೆ ಅನ್ನತಕ್ಕಂಥದ್ದು ಯಾವಾಗಂದ ಆ ಸುಮತಿಯ ಗರ್ಭದೊಳಗಿಂದ ಪ್ರವೇಶ ಆಯಿತು. ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು. ಸುಮತಿಗೆ ಅಂದ ಎಷ್ಟು ಖುಷಿಯಾಗಿರ್ಲಿಕ್ಕಿಲ್ಲ, ಮನಸ್ಸಿಗೆ ಅಂದ ಭಾಳ ಆನಂದ ಆಯಿತು. ಅಂತೂ ನಾನು ಏನು ದೇವರುಗಳಲ್ಲಿ ಬಲ್ಲಿ ಬೇಡ್ತಿದ್ದೆ, ಆ ಭಗವಂತನ ಬಲ್ಲಿ ಏನು ಪ್ರಾರ್ಥನೆ ಮಾಡ್ತಿದ್ನಲ್ಲ, ನನ್ನ ಆಸೆ ಅಂತಕ್ಕಂಥ ಈಡೇರಿಸ್ತಾ ಭಗವಂತ ತಿಳ್ಕೊಂಡನು. ಯಾವಾಗ ತಾನು ಗರ್ಭಿಣಿ ಆದ ಬಳಿಕ ತಾಯಿ ಮತ್ತೀಟಂದ ದೇವರ ಧ್ಯಾನ, ಪರಮಾತ್ಮ ನಾಮಸ್ಮರಣೆ ಅಂತಕ್ಕಂಥ ಮತ್ತೀಟಂದ ಹೆಚ್ಚಿಗೆ ಮಾಡಲು. ಯಾವಾಗಿಂದ ದಿನನಿತ್ಯನ ಕೂಡ ಹೆಚ್ಚೆಚ್ಚಿಗೆಂದ ಧ್ಯಾನ ದ ದಾನ ಧರ್ಮ ಪರೋಪಕಾರ ಮಾಡ್ತಾ ಏನ್ರಿ ಎಲ್ಲ ಹೆಣ್ಣು ಮಕ್ಕಳಿಗಂದ ಬಯಕೆಗಳ ಕಾಡ್ದಂಗಂದ ಅವಳಿಗೂ ಕೂಡ ಕಾಡ್ತಿದ್ವು. ಆದ್ರ ನಿಮಗೆ ಕಾಡ್ತಕ್ಕಂಥ ಬಯಕೆಗಳೇ ಬೇರೆ ಏನ್ರಿ. ನಿಮಗೇನು ಕಾಡ್ತಾವಲ್ಲ, ನಿಮಗೆ ಕಾಡ್ತಕ್ಕಂಥ ಬಯಕೆನೇ ಬೇರೆ. ನಿಮಗೆಂಥವು ಕಾಡ್ತಾವ್ರಿ? ನಿಮಗೆಂಥವು ಕಾಡ್ತಾವ? ಎಳ್ಳ ಸಜ್ಜೆ ರೊಟ್ಟಿ ತಿನ್ಬೇಕು. ಹಾಂ, ಇವೆಲ್ಲ ಬುತ್ತಿ ರೊಟ್ಟೆ ತೊಗೊಂಡು ಮಾಡ್ತಾರಲ್ರಿ ಕಡೆ, ಬುತ್ತಿ ರೊಟ್ಟೆ ತೊಗೊಂಡು ಬೀರ್ತಿರ್ತಾರೆ, ಎಲ್ಲ ಥರದ್ದು ತಿನ್ನೋದು. ಅಲ್ಲ ಉಳ್ದಿದ್ದಿಂದ ಎಲ್ಲ ತಿಂದ್ರೆ ತಿನ್ನಲಕ್ಕ ಮತ್ತೊಂದು ತಿಂತಾರ ಎರಿಮಣ್ಣ. ಏನ್ರಿ ಎರಿಮಣ್ಣು ತಿಂತಾರ, ಒಲೆ ಇಡ್ಲಿ ತಿಂತಾರ. ಇವು ಅಲ್ಲ ಬಯಕೆಗಳ ತಿಳ್ಕೊಂಡ್ರ ಅವತ್ತಿನ ದಿನಮಾನದೊಳಗೆ ಸುಮತಿಗೆಂದ ಕಾಣತಕ್ಕಂಥ ಬಯಕೆ ಅಂತವು. ಕೊರಳು ತುಂಬ ರುದ್ರಾಕ್ಷಿ ಮಾಲೆಗಳನ್ನು ಹಾಕೋಬೇಕು, ಹಣಿ ತುಂಬ ವಿಭೂತಿ ಹಚ್ಕೋಬೇಕು, ಏನ್ರಿ ಸದಾಕಾಲ ಲಿಂಗ ಪೂಜೆನೆ ಮಾಡಬೇಕು, ಎಲ್ಲರ ಮಹಾತ್ಮರನ್ನ ಪುರಾಣ ಪ್ರವಚನ ಶಾಸ್ತ್ರಗಳನ್ನು ಏನು ಹೇಳ್ತಿದ್ರು ಹೊತ್ತುಕೊಂಡ್ರೆ ಹೋಗಿ ಕುತ್ಕೊಂಡಿಂದ ಆನಂದದೊಳಗಿಂದ ಕೇಳಬೇಕು. ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಇವೇ ಬಯಕೆಗಳ ಕಾಡಬೇಕು. ಯಾಕಂದ್ರೆ ನೀವೇನು ಊಟ ಮಾಡ್ತೀರಿ ಅದು ನಿನ್ನ ಮಗುವಿಗೆಂದ ಹೋಗ್ತದ, ಗರ್ಭದೊಳಗಿರ್ತಕ್ಕ ಮಗುವಿಗೆ. ನೀವು ನೀ ಏನು ನೀರು ಕುಡಿತೀರಿ ಅದನ್ನು ಕೂಡ ನನ್ನ ಗರ್ಭದೊಳಗಿರ್ತಕ್ಕ ಮಗುವಿಗೆಂದ ಹೋಗ್ತದೆ. ನೀವು ಏನು ಒಳ್ಳೇದು ಮಾತಾಡ್ತೀರಿ ಆ ಗರ್ಭದೊಳಗಿರ್ತಕ್ಕ ಮಗುವಿಗೇನು ಕೂಡ ಕೇಳ್ತದೆ. ನೀನು ಏನಂದ ಏನು ನೋಡ್ತಿದಿ ನಿನ್ನ ಗರ್ಭದೊಳಗಿರ್ತಕ್ಕ ಮಗನೂ ಕೂಡ ಅದನ್ನು ನೋಡ್ತಿರ್ತದೆ. ಯಾಕ್ರೆ ನೋಡ್ತಿರ್ತದಿಲ್ಲ? ಹಿಂದೆ ಸುಭದ್ರ ಕಲ್ಪನಾ ಇರಲಿ ಮಗ ಕೃಷ್ಣ ರಥ ನಡೆಸ್ತಿದ್ದ.
ಸುಭದ್ರ ಎಂಟು ತಿಂಗಳಿಂದ ಗರ್ಭಿಣಿ ಇದ್ಲು. ಅವಾಗಿಂದ ಕೃಷ್ಣ ಒಂದು ಕತೆ ಹೇಳ್ತಿದ್ದ. ಎದರ ಕತೆ? ಚಕ್ರವ್ಯೂಹವನ್ನು ಹೆಂಗೆ ಪ್ರವೇಶ ಮಾಡಬೇಕು ಅನ್ನುವಂಥ ಕತೆ ಹೇಳ್ತಿದ್ದ. ಯಾವಾಗಿಂದ ಹಿಂದೆ ಕೂತ್ಕೊಂಡಿರ್ತಕ್ಕಂಥ ತಂಗಿ ಸುಭದ್ರೆ ಏನ್ರಿ ಅಣ್ಣ ಹೇಳ್ತಕ್ಕಂಥ ಕಥೆಯನ್ನು ಕೇಳ್ತಾ ಕೇಳ್ತಾ ಹ್ಞೂ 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 ಅಂತಿದ್ಲು. ಕತೆ ಹೇಳೋರಿಗೇನೋ ಹ್ಞೂ ಅಂದರೆ ಚಂದ. ಯಾಕ್ರಿ ಹಿಂಗೆ ಕತೆ ಹೇಳಾಗ ಹ್ಞೂ ಅಂದರೆ ಅವನಿಗೆ ಹೇಳೋನಿಗೆ ಭಾರಿ ಇಂಟ್ರೆಸ್ಟ್. ನಮ್ಮಲ್ಲಿ ಒಬ್ಬಾಕಿ ರಾಣಿ, ರಾಣಿ ಏನಿದ್ಲಲ್ಲ, ಆಕಿನ ಆಸೆ ಏನಿತ್ತತ್ತ, ಯಾರು ನನಗೆ ಸಾಕಾಗಂಗೆ ಕತೆ ಹೇಳ್ತಾರ ಅವ್ರಿಗೆ ನಾ ಮದುವೆ ಮಾಡ್ಕೋತೀನಿ ಅಂದತ್. ಸಾಕಾಗಂಗೆ ಕತೆ ಹೇಳ್ಬೇಕು. ಏನ್ರಿ ಇಂಜಿನಿಯರ್ ಬೇಕಾಗಿಲ್ಲ, ಡಾಕ್ಟರ್ ಬೇಕಾಗಿಲ್ಲ, ಯಾರು ಬೇಕಾಗಿಲ್ಲ, ಯಾರು ನನಗಿಂದ ಸಾಕಾಗಂದ ಕತೆ ಹೇಳ್ತಾರೋ ಅವ್ರಿಗೆ ನಾ ಮದುವೆ ಮಾಡ್ಕೋತೀನಿ ಅಂದ್ಲತ್. ಅವಾಗಿಂದ ಎಲ್ಲ ರಾಜ್ಕುಮಾರ್ಗಳು ಬರೋರು, ಕತೆ ಹೇಳೋರು. ಏನ್ರಿ ಈಕಿ ಸಾಕ ಅಲ್ಲಿಲ್ಲ ಬಿಡಲಿಲ್ಲ. ಅವ್ರ ಬಳಿ ಇದ್ದಟ್ಟೆಲ್ಲ ಕತೆಗಳು ಮುಗಿಸ್ಯಂದ ಹೋದರು. ಹಿಂಗೆಲ್ಲ ದಿನನಿತ್ಯ ಇದು ನಡೀತು. ಒಬ್ಬವ ಪಾಪ ಕುರಿಕಾಯವ ಅವ ಅಂದ ಇಟ್ಟು ಮಂದಿ ಬರೋದು ಹೋಗೋದು ಮಾಡ್ತಾರಲ್ಲ, ಅದಕ್ಕೆ ಅಂದ್ರತ್ತ, ಹೇ ರಾಣಿಗೆ ಅಂದ ಯಾರು ಸಾಕಾಗಂಗೆ ಕತೆ ಹೇಳ್ತಾರ ಅವರಿಗೆ ಲಗ್ನ ಮಾಡ್ಕೋತೀನಿ ಅಂದಾಳ. ಅದೇನು ದೊಡ್ಡಗದ ಅಂದಿವ, ನಾ ಸಾಕಾಗಂಗೆ ಕತೆ ಹೇಳ್ತೀನಿ ಅಂದ. ಹೊಚ್ಚಗೊಟ್ಟಿ ಎಂತಿಂದ ಜ್ಞಾನಿಗಳು ಹೋಗ್ಯಾರ, ನೀ ಏನು ಹೇಳ್ತಿದ್ದಿ? ಇಲ್ಲಿಲ್ಲ, ಸಾ ನಾ ಸಾಕಾಗಂಗಂದ ಕತೆ ಹೇಳಿದ್ರೆ ನಾನು ಮಾಡ್ಕೋತಾಳಿಲ್ಲ, ಮಾಡ್ಕೋತಾಳ. ಅರಮನೆಗೆ ಬಂದತ್ತು ರಾಜ ಕುಂತಿದ್ದ, ಪ್ರಭೋ ಇವಳಿಗೆ ಸಾಕಾಗಂಗಂದ ನಾ ನಾ ಕತೆ ಹೇಳ್ತೀನಿ. ಅಲ್ಲೋ ಎಂತಿಂಥ ಪಂಡಿತರು ಎಂತಿಂಥ ಜ್ಞಾನಿಗಳು ಬಂದು ಕತೆ ಹೇಳುವಾದರು ಯಾರಿಗೂ ಕೂಡ ಸಾಕತ್ತುಕೊಂಡಂದಿಲ್ಲ, ನಿನಗೆ ಹೆಂಗಂದ ಸಾಕಂತಾಳ. ಇಲ್ಲ ನಾ ಸಾಕನ ಕತೆ ಹೇಳ್ತೀನಿ. ಒಟ್ಟು ಅವ ಸಾಕು ಆಕೆ ಸಾಕತ್ತುಕೊಂಡಂದ್ರೆ ಆಕಿನ ಕೊಟ್ಟು ಮದುವೆ ಮಾಡ್ತಿರಲ್ಲ. ಹೋ ಮಾಡ್ತೀವಿ, ಆಯ್ತು ಬಿಡು ನೀ ಚಿಂತೆ ಅಂತಂದ ಹೋದ. ಹೋದ ಹೋಗಿ ರಾಣಿ ಎದುರಿಗೆಂದ ಕುಂತ ಕುಂತು ಬಳಕೆ ಅಂದ ರಾಣಿಗೆ ಅಂದವ, ನೋಡು ನಾನು ನಿನಗೆಂದ ಕತೆ ಹೇಳ್ತೀನಿ, ನೀ ನನಗೇನು ಅನ್ಬೇಕು? ಹ್ಞೂ ಅನ್ಬೇಕು. ಏನ್ರಿ ಹ್ಞೂ ಅಂದರೆ ನಾನು ಕತೆ ಹೇಳಕ್ಕೆ ಇಂಟ್ರೆಸ್ಟ್ ಬರ್ತದೆ. ಆಯ್ತು ನಾ ಹ್ಞೂ ಅಂತೀನಿ, ಯಾವಾಗೇನು ಹ್ಞೂ ಅಂತೀನಿ ಅಂದ ಕೂಡ ಹಂಗೆ ನಾನು ಕತೆ ಹೇಳ್ತೀನಿ ಅಂದ. ಚಲೋ ಮಾಡ್ದ. ಹಿಂಗೆ ಕರ್ಜಿಗೆ ಅಂತ ಊರ ಹ್ಞೂ ಅಂದ್ಲಕ್ಕೆ ಅದಕ್ಕೆ ಹ್ಞೂ ಅನ್ಬೇಕಲ್ಲ ಮುಂದೆ. ಏನ್ರಿ ಹಿಂಗೆ ಒಂದು ಕಲಬುರಗಿ ಜಿಲ್ಲಾದಾಗ ಅಫ್ಜಲ್ಪುರ ತಾಲೂಕಿನಾಗ ಒಂದು ಕರ್ಜಿಗೆ ಅಂತ ಊರ, ಹ್ಞೂ ಆ ಊರಾಗಂದ ಊರು ಗೌಡ್ರದಂದ ಹೊಲ ಊರು ಮುಂದೆ ಇತ್ತು. ಹ್ಞೂ ಆಕಿ ಹೊಲ್ದ ಆದ್ರೂ ಹೊಲ್ದಾಗಿದ್ರಂದ ಏನಿತ್ತಂದ್ರೆ ಏನ್ರಿ ಗೌಡ್ರ ಹೊಲ ಊರು ಮುಂದೆ ಗೌಡ್ರ ಹೊಲ, ಆ ಗೌಡ್ರ ಹೊಲದಾಗ ಒಂದು ಬುರ್ಲಿ ಮನಿ ಇತ್ತು. ಹ್ಞೂ ಅಂದ್ಲಕ್ಕಿ. ಆ ಮನೆಗಿಂದ ಒಂದು ಬುರ್ಲಿ ಬುರ್ರ ಅನ್ನಂಗೆ ಹಾರ್ತು ಅಂದ. ಹ್ಞೂ ಅಂದ. ಮತ್ತೊಂದು ಬುರ್ಲಿ ಬುರ್ರತ್ ಹಾರ್ತು ಅಂದ. ಹ್ಞೂ ಅಂದ. ಮತ್ತೊಂದು ಬುರ್ಲಿ ಬುರ್ರತ್ ಹಾರ್ತು ಅಂದ. ಮೂರು ದಿವಸ ಬರೇ ಬುರ್ರಿ ಅಂದ. ಏನ್ರಿ ಮೂರು ದಿವಸ ತಾನೆ ಯಾಕೆ ಅಂದ್ಲು, ಇನ್ನ ಎಟ್ಟವ ಅಂದ್ಲು. ನನಗೇನು ಗೊತ್ತಾ ಅಂದವ. ಹಾ ನನಗೇನು ಗೊತ್ತಾ, ನೀ ಹ್ಞೂ ಅನ್ನು, ಕಡೆ ನೀ ಹ್ಞೂ ಅನ್ನು. ಮತ್ತೊಂದು ಬುರ್ಲಿ ಬುರ್ರತ್ತು, ಮತ್ತೊಂದು ಬುರ್ಲಿ ಬುರ್ರತ್ತು, ಮತ್ತೊಂದು ಬುರ್ಲಿ ಬುರ್ರತ್ತು. ಇವ ಹೇಳ್ತಾರೆ ಬುರ್ರ ಅನ್ನೋದ್ರಾಗ ನಾಲ್ಕನೇ ದಿವಸ ಸಾಕು ಯಪ್ಪ ಅಂದ್ಲತ್ತು. ಮತ್ತು ಎಟ್ಟರೆ ಅನ್ಬೇಕಾಗಿ ಬುರ್ರ, ಹಾಂ ನನಗೆ ಸಾಕು ಅಂದ್ಕೊಂಡು ಹಂಗೆ ಮಾಡ್ಕೊ ಲಗ್ನ ಅನ್ನತ್ತು.
ಹಂಗ ಕತಿ ಹೇಳೋರಿಗೆ ಹ್ಞೂ ಅಂದರೆ ಚಂದ ಇಂಟ್ರೆಸ್ಟ್ ಇರ್ತದ. ಇಲ್ಲಿ ಕೃಷ್ಣ ಕತಿ ಹೇಳಕತ್ತಾನೆ, ಹಿಂದಿಂದ ರಥದೊಳಗಿಂದ ಯಾರು ಕುಂತಾರ? ತಂಗಿ ಆಗಿರ್ತಕ್ಕಂಥ ಸುಭದ್ರೆ ಕುಂತಾಳೆ. ಯಾವಾಗಿಂದ ಕತಿ ಹೇಳಕತ್ತಿದ್ದ ಚಕ್ರವ್ಯೂಹವನ್ನು ಹೆಂಗ ಪ್ರವೇಶ ಮಾಡ್ಬೇಕಂತ ಹಿಂದೆ ಕೂತ್ಕೊಂಡಿರ್ತಕ್ಕಂಥ ಸುಭದ್ರೆ ಹ್ಞೂ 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 ಅಂತಿದ್ಲು, ಕತಿ ಹೇಳ್ತಿದ್ದ. ಯಾವಾಗ ಅದು ಹ್ಞೂ ಹ್ಞೂ ಅಂತಕ್ಕಂಥದ್ದು ಧ್ವನಿ ಸಣ್ಣದಾಯ್ತು. ಅದೇನು ತಂಗಿಯನ್ನ ಹ್ಞೂ ಹ್ಞೂ ಅಂತಿದ್ಲಲ್ಲ, ಕತಿ ಹೇಳ್ತಾ ಹೇಳ್ತಾ ಇದ್ದ. ಯಾವಾಗಿಂದ ಹೇಳ್ತಕ್ಕಂಥ ಪ್ರಸಂಗದೊಳಗೆ ತಂಗಿ ಹ್ಞೂ ಅಂತಿದ್ಲು, ಅದು ಹ್ಞೂ ಅಂತಕ್ಕಂಥ ಧ್ವನಿ ಸಣ್ಣದಾಯ್ತು. ಯಾಕೋ ನನ್ನ ತಂಗಿದೆ ಅಂದ ಧ್ವನಿ ಸಣ್ಣದಾಯ್ತು ತಂದು ಸ್ವಲ್ಪ ಅಂದ ಕೃಷ್ಣ ಹಿಂದಕ್ಕೆ ತಿರುಗಿ ನೋಡ್ದ. ಯಾವಾಗಿಂದ ಸುಭದ್ರೆಗೆ ಆನಂದ ನಿದ್ದೆತ್ತಿ ಬಿಟ್ಟಿತ್ತು. ಆದ್ರೆ ಹ್ಞೂ ಅಂತಕ್ಕಂಥ ಶಬ್ದ ಎಲ್ಲಿದ್ವು ಅಂತಂದ್ರೆ ಅವಳ ಗರ್ಭದೊಳಗಿರ್ತಕ್ಕಂಥ ಕೂಸ ಕೃಷ್ಣನ ಕತೆ ಕೇಳಂದ ಹ್ಞೂ ಹ್ಞೂ ಅಂತಿತ್ತ ಹೊಟ್ಟೆ ಕುತ್ಕೊಂಡು. ಅವನೇ ಮುಂದೆ ಅಭಿಮನ್ಯವಾಗಿ ಅಂದ ಹುಟ್ಟದ. ಯಾವಾಗ ಆ ಕೃಷ್ಣ ಕತೆ ಅರ್ಧಕ್ಕೆ ನಿಂದ್ರಿಸದ. ಅವ ಅರ್ಧಕ್ಕೆ ನಿಂದ್ರಿಸಿದಕ್ಕಾಗಿಯೇ ಯಾವ ಚಕ್ರವನ್ನು ಹೆಂಗೆ ಪ್ರವೇಶ ಮಾಡ್ಬೇಕನ್ನುವಂಥದ್ದನ್ನು ಹೊಟ್ಟೆ ಕೇಳಿದ್ದೆ, ಹೊಟ್ಟೆ ಕೂತು ಯಾವಾಗಿಂದ ಹೊರಗೆ ಹೆಂಗೆ ಬರ್ಬೇಕನ್ನೋದು ಕೇಳಲಿಲ್ಲ. ಅದಕ್ಕಾಗಿ ನಾವು ಅಭಿಮನ್ಯು ಚಕ್ರವ್ಯೂಹ ಅಂತಕ್ಕಂಥ ಪ್ರವೇಶ ಮಾಡದೆ ಹೊರತಾಗಿ ಚಕ್ರವ್ಯೂಹದಿಂದ ಹೊರಗೆ ಬರ್ಲಿಕ್ಕೆ ಆಗಲಿಲ್ಲ, ಒಳಗೆ ಸತ್ತೋಗ್ಬಿಟ್ಟ. ಯಾಕೆ ಹೇಳ್ತೀನಿ ಮಾತು ಹತ್ತುಕೊಂಡಂದ್ರ, ಒಬ್ಬ ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣುಮಗಳು ನೀನು ಏನು ತಿಂತಿದೀಯ ಅದು ಕೂಸಿಗಂದ ಒಕ್ಕದೆ, ನೀನು ಏನು ಕುಡಿತಿದ್ದೆ ಅದು ಕೂಸಿಗಂದ ಒಕ್ಕದೆ, ಏನು ನುಡಿತಿದೆ ಅದು ಕೂಸಿಗಂದ ಒಕ್ಕದೆ, ನೀ ಏನು ನೋಡ್ತಿದ್ದೆ ಅದು ಕೂಸಿಗಂದ ಒಕ್ಕದೆ. ಅದಕ್ಕಾಗಿಯೇ ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣು ಮಕ್ಕಳು ನೀವು ಮನಗಿರ್ತಕ್ಕಂಥ ಕೋಣೆ ಒಳಗೆ ಏನು ಮಾಡಬೇಕು? ಮಹಾತ್ಮರದಿಂದ ಫೋಟೋಗಳನ್ನು ಹಾಕೋಬೇಕು. ಶರಣರದು, ಸಂತರದು, ಮಹಾತ್ಮರದು ಫೋಟೋಗಳು ಹಾಕೋಬೇಕು. ಎದ್ದ ತಕ್ಷಣನೇ ಅಮ್ಮ ಆ ಮಹಾತ್ಮರ ಫೋಟೋ ನೋಡೋದು. ಮಹಾತ್ಮರಂತ ಮಕ್ಕಳು ಹುಡ್ತಾವ. ನಾವು ಅಂಥ ಫೋಟೋ ಹಾಕಲ್ಲ. ಸಲ್ಮಾನ್ ಖಾನ್ ಅಂಗಿ ಹರ್ಕೊಂಡಿದ್ದು ಹಿಂಗೆ ಏನ್ರಿ, ಸಲ್ಮಾನ್ ಖಾನ್ ಅದು, ಶಾರುಖ್ ಖಾನ್ ಅಂದು, ಅವು ಮೊದಲೇ ಹಂಗೆ ಉಳ್ಳಾರ್ದ ಬರಿ ಮೇಲೆ ನಿಂತಿರ್ತಾವೆ ನೋಡ್ರಿ ನೀವು. ಮನೆ ಹುಟ್ಟದ ಕೂಡಲೇ ನೋಡ್ರಿ ನೀವು ಈಟೇ ಇರ್ತಾವ. ಎಲ್ಲರ ಹಾಡ ಹಚ್ಚದ್ರಂದ್ರೆ ಸಾಕು, ಟಿ ವಿಯಾಗ ಹಾಡ ಹಚ್ಚೋದು ಸಾಕು, ಕುಣಿಲಕ್ಕೆ ಚಲೋನೆ. ಯಾಕಂದ್ರೆ ನೀವು ನೋಡಿದ್ದೆ ಅದನ್ನೇ ನೋಡಿರ್ತೀರಲ್ಲ. ಇದು ಅಲ್ಲ, ಇದು ಇದು ನಮ್ಮ ನಮ್ಮ ಸಂಸ್ಕೃತಿ ಅಲ್ಲ. ನಾವು ಗರ್ಭಿಣಿ ಇರ್ತಕ್ಕಂಥ ಪ್ರಸಂಗದೊಳಗೆ ಒಳ್ಳೆ ಒಳ್ಳೆ ಗ್ರಂಥಗಳನ್ನು ಓದ್ರಿ. ನಿಮಗೆ ಸಾಲಿ ಕಲ್ತಿದ್ರಿ ಅಂತಂದ್ರೆ ನೀವಂದ ಏನ್ರಿ ಏನಾದರೂ ಕೂಡ ವಿದ್ಯಾವಂತರು ಇದ್ರಿ ಅಂತ ತಿಳ್ಕೊಂಡ್ರೆ ಯಾವ ಶರಣರ ಚರಿತ್ರೆಗಳನ್ನು, ಮಹಾತ್ಮರ ಚರಿತ್ರೆಗಳನ್ನು ಏನ್ರಿ ಓದೋದು, ಗುಡಿ ಗುಂಡಾರಗಳಿಗೆ ಅಂತ ಹೋಗೋದು, ಎಲ್ಲರ ಪ್ರವಚನ ಪುರಾಣಗಳು ನಡೆದಿದ್ವು ಅಂತಂದ್ರೆ ಹೋಗಿ ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣುಮಗಳು ಕುತ್ಕೊಂಡು ಅಂತ ಕೇಳಬೇಕು. ನೀವು ಏನೇನು ಕೇಳ್ತಿರಲ್ಲ, ನಿಮ್ಮ ಗರ್ಭದೊಳಗಿರ್ತಕ್ಕಂಥ ಮಗುವಿಗೂ ಕೂಡ ಅದು ಹೋಗಿ ಮುಡ್ತದೆ. ಅದಕ್ಕಾಗಿಯೇ ಇಲ್ಲಿ ತಾಯಿ ಸುಮತಿ ಎಂಥ ಬಯಕೆ, ಕೊರಳು ತುಂಬ ರುದ್ರಾಕ್ಷಿ ಮಾಲೆಗಳನ್ನು ತ್ರಿಕಾಲ ಲಿಂಗ ಪೂಜೆ ಅಂತಕ್ಕಂಥ ಮಾಡುತ್ತಾ ಎಲ್ಲಿ ಪುರಾಣ ಪ್ರವಚನ ಶಾಸ್ತ್ರಗಳು ನಡೀತಾವೋ ಅದು ಎಲ್ಲವನ್ನು ಕೂಡ ಕೇಳ್ತಾ ಕೇಳ್ತಾ ಬದುಕು ಕಳೀಲಿಕ್ಕತ್ತಾಳೆ. ಎಂಟು ತಿಂಗಳಾಯಿತು, ಒಂಬತ್ತು ತಿಂಗಳಾಯಿತು. ಯಾವಾಗಿಂದ ಒಂಬತ್ತು ತಿಂಗಳ ಒಂಬತ್ತು ದಿನಗಳ ತುಂಬುದೋ ಆ ಸುಮತಿಯೇ ಏನು ತುಂಬ ಗರ್ಭಿಣಿಯಾಗಿದ್ದಲ್ಲ, ಒಂದು ದಿವಸದಿಂದ ಬೆಳಗಿನ ಜಾವ, ಸೋಮವಾರ ದಿವಸ ಬೆಳಗಿನ ಜಾವ ಆರು ಗಂಟೆ ಸಮಯಕ್ಕೆ ಪ್ರತಿನಿತ್ಯ ತಾನೇ ಏಳುವಂಗ ಯಾವಾಗಿಂದ ತಾಯಿ ಸುಮತಿ ಹೇಳ್ತಾಳೋ ಎದ್ದು ನೋಡ್ತಾಳೆ, ನೋವಿಲ್ಲ, ಚೀರೋದಿಲ್ಲ, ಅಳೋದಿಲ್ಲ, ಯಾವ ಹೆರಿಗೆ ನೋವು ಅಂತಕ್ಕಂಥ ಇರ್ಲಾರ್ದೇನೆ ಏನ್ರಿ ಕ್ಷಣ ಮಾತ್ರದೊಳಗ ಬೆಳಗಿನ ಜಾವ ಆರು ಗಂಟೆ ಸಮಯಕ್ಕೆ ಒಂದು ಹೆಣ್ಣು ಮಗುವಿಗೆ ತಾಯಿ ಸುಮತಿ ಅಂತಕ್ಕಂಥವಳು ಜನ್ಮ ಕೊಡ್ತಾಳೆ.
ಏನ್ರಿ, ಒಂದು ಹೆಣ್ಣು ಮಗುವಿಗೆ ಜನ್ಮ ಅಂತಕ್ಕಂಥ ಕೊಡ್ತಾಳೆ. ಯಾವಾಗಿಂದ ಒಂದು ಹೆಣ್ಣು ಮಗುವಿಗೆ ಅಂದ ಜನ್ಮ ಅಂತಕ್ಕಂಥ ಕೊಡ್ತಾಳೆ, ಇಡೀ ಮನೆ ಒಳಗಿರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಆನಂದ, ಎಲ್ಲರಿಗೂ ಕೂಡ ಅಟ್ಟು ಖುಷಿ. ಯಾಕ ಆ ಮನೆತನಕ್ಕಿಂತ ಮಕ್ಕಳೇ ಇದ್ದಿದ್ದಿಲ್ಲ. ಹೆಣ್ಣರು ಇರಲಿ ಗಂಡರು ಇರಲಿ, ನಾವು ಒಂದು ಒಂದು ವಿಚಾರ ಮಾಡ್ಬೇಕು. ಏನ್ರಿ ಹೆಣ್ಣು ಹುಡ್ತತ್ತ ಯಾರ್ದಾರ ಬಾಣೆತನ ಆಯ್ತದ ಕೇಳ್ತಾರಲ್ಲ, ಯಾಕೆ ಹೋಗಕ್ಕ ಬಾಣೆತನ ಆಯ್ತಾನ ಆಯ್ತಲ್ಲ ಕಾಕ, ಏನು ಹುಟ್ಟದ ಗಂಡ ಅವ ಪೇಡೆ ಕೊಡ್ಬೋ, ಇದು ಹಾಂ ಪಾರ್ಟಿ ಕೊಡ್ಬೇಕಪ್ಪ, ಅಥವಾ ಗಂಡು ಹುಡ್ತಂದ್ರೆ ಪಾರ್ಟಿ ಕೊಡ್ಬೇಕು ಅಂತ. ಯಾಕೋ ಬಾಣೆತನ ಐತಿತ್ತಲ್ಲ, ಏನು ಹೆಣ್ಣು ಹುಟ್ಟದ ಹೆಣ್ಣ ಅಂತ ಅಂತ ನೋಡ್ರಿ ನೀವು, ಪೇಡೆನೂ ಅನ್ನಲ್ಲ ಪಾರ್ಟಿನೂ ಅನ್ನಲ್ಲ, ಹೆಣ್ಣು ಹುಟ್ಟದಾತ. ಅದಕ್ಕಲ್ಲ ಇವತ್ತಿನ ದಿನಮಾನದಾಗ ಅನ್ನಕತ್ತಿದ್ದ ಅದನ್ನು. ಏನ್ರಿ ನಮ್ಮ ಮನೆತನದೊಳಗೆ ಅಂದ್ರೆ ಹೆಣ್ಣೆ ಹುಟ್ಲಿ ಗಂಡೆ ಹುಟ್ಲಿ, ಏನ್ರಿ ಹೆಣ್ಣಿನಿಂದಲೇ ಈ ಜಗತ್ತಿನೊಳಗೆ ಎಲ್ಲವನ್ನು ಕೂಡ ಕಾಣ್ತೀವಿ. ಒಂದು ವೇಳೆ ಹೆಣ್ಣೆ ಇರಲಿಲ್ಲ ತಗೊಂಡು ನಾವು ಏನು ಕಾಣಲಿಕ್ಕೆ ಅದು ಆಗಂಗಿಲ್ಲ. ಆದ್ರೆ ಯಾಕೆ ಹಿಂಗಂತಾರಂತಂದ್ರೆ ಇವತ್ತಿನ ದಿನಮಾನದೊಳಗೆ ವರದಕ್ಷಿಣೆ ಪೀಡಿಗೆ ಬಂದೆ ಅಂದ್ರೆ ಅದನ್ನು ಆ ರೀತಿಯಾಗಿ ನಂತರ ಹೊರತಾಗಿ ಅದನ್ನು ಬಿಟ್ಟರೆ ಅಂದ್ರೆ ಬೇರೆದು ಏನೂ ಇಲ್ಲ. ಯಾವಾಗಿಲ್ಲಿ ತಾಯಿ ಸುಮತಿಗೆ ಅಂದ್ರೆ ಖುಷಿ ಅಂದ್ರೆ ಆನಂದ ಅಂದ್ರೆ ಆನಂದ. ಹೆಣ್ಣರ ಕುಟ್ಟಲಕ್ಕ ಗಂಡ ಕುಟ್ಟಲಕ್ಕ ಒಟ್ಟಾರೆ ತಾಯಿ ಹೊಟ್ಟೆ ಒಳಗೆ ಒಂದು ಹೆಣ್ಣು ಮಗು ಹುಡ್ತಲ್ಲ, ಇಡೀ ಎಲ್ಲ ಮನೆ ತಂದವ್ರಿಗೆ ಖುಷಿ ಆಯ್ತು. ನಮ್ಮ ಮನೆಗಿಂದ ಪಾಪು ಬಂತಲ್ಲ, ನಮ್ಮ ಮನೆಗಿಂದ ಮಗು ಬಂತಲ್ಲ, ನಮ್ಮ ಮನೆಗಿಂದ ಮಕ್ಕಳೇ ಇದ್ದಿದ್ದಿಲ್ಲ, ಅದಕ್ಕೆ ಇವತ್ತ ನನ್ನ ಮನೆಗಿಂದ ನನ್ನ ಕೂಸು ಬಂತಲ್ಲ ತಿಳ್ಕೊಂಡು ಮನ್ಯಾಗ ಸುಮತಿ ಮತ್ತು ನಿರ್ಮಲ ಶೆಟ್ಟಿ ಎಲ್ಲರೂ ಕೂಡ ಆನಂದ ಪಡ್ತಾರೆ. ಹಿಂಗೆಲ್ಲ ಆನಂದ ಪಡ್ತಾ ಪಡ್ತಾ ದಿವಸ ಆಯಿತು, ವಾರ ಆಯಿತು, ಹದಿನೈದು ದಿವಸ ಆಯಿತು. ಯಾವಾಗಿಂದ ಪದ್ಧತಿಗೆ ಅನುಗುಣವಾಗಿ ಏನ್ರಿ ತಮ್ಮ ಗರ್ಭದೊಳಗಿಂದ ಹುಟ್ಟಿರ್ತಕ್ಕಂಥ ಮಗುವಿಗೆ ನಾಮಕರಣ ಮಾಡಬೇಕಲ್ಲ, ಅಂಥ ನಾಮಕರಣ ಅಂತಕ್ಕಂಥದ್ದನ್ನು ಏನ್ರಿ ಮನೆಯವ್ರು ಇರ್ತಕ್ಕಂಥವ್ರು ಎಲ್ಲರೂ ಕೂಡ ತಯಾರು ಮಾಡ್ಯಾರ. ಇವತ್ತು ನೋಡ್ರಿ ನಮ್ಮ ಕರ್ಜಿಗೆ ಊರಾಗನು ಕೂಡ ಎಟ್ಟ ಶೃಂಗಾರ ಮಾಡ್ಯಾರ. ಮಾಡ್ರಲ್ರಿ. ನಿನ್ನೆ ಯಾರು ತೊಟ್ಲ ಕೊಟ್ಟರು ಅಕ್ಕಮಾದೇವಿಗೆ, ಯಾರು ಬಂಗಾರ ಮುರು ಕೊಟ್ಟರು, ಯಾರೊಂದು ಹಾಲ್ಗಡ ಕೊಟ್ಟರು, ಯಾರು ಕೈಕಟ್ಟು ಕೊಟ್ಟರು, ಯಾರು ನಿಂಗದ ಕೈ ಕೊಟ್ಟರು. ಯಾಕಂದ್ರೆ ಅದೊಂದು ಖುಷಿ. ಯಾಕಂದ್ರೆ ಇದು ತೊಟ್ಲ ನಡೀತಕ್ಕಂಥ ಯಾರು ಊರು ಗೌಡನ ಮಗಂದು ಯಾರು ಮಗಳದ ತಗೊಂಡಲ್ಲ, ಇದು ನಡೀತಕ್ಕಂಥ ಎಂಥವ್ರದ್ದು ಹೊತ್ತುಕೊಂಡು ಕೇಳಿದ್ರೆ ಇಡೀ ಜಗತ್ತಿಗೆ ಬೆಳಕು ಕೊಟ್ಟು ಹೋಗಿರ್ತಕ್ಕಂಥ ಹನ್ನೆರಡನೇ ಶತಮಾನದ ಒಳಗೆ ಏನ್ರಿ ಸಾವಿರ ಸಾವಿರ ವಚನ ಸಾಹಿತ್ಯಗಳನ್ನು ಬರೆದು ಏನ್ರಿ ಇಡೀ ನಾಡಿನೊಳಗೆ ಇರ್ತಕ್ಕಂಥ ಕುಂದು ಕೊರತೆಗಳನ್ನು ದೂರ ಮಾಡಿ ಯಾವಾಗಿಂದ ತಾಯಿ ಸಾಮಾನ್ಯಳಾಗಿರ್ತಕ್ಕಂಥವಳಲ್ಲ, ಜಗತ್ತನ್ನೇ ಜ ಬೆಳಗಿರ್ತಕ್ಕಂಥ ಒಬ್ಬ ಮಹಾನ್ ಶಿವಶರಣೆ ಎತ್ತಿಕೊಂಡಂದ್ರೆ ಅಂಥ ಶಿವಶರಣಿಗಾಗಿ ನೀವೆಲ್ಲರೂ ಕೂಡ ಕೊಟ್ಟಿರಿ, ಇಟ್ಟೆಲ್ಲ ಜನ ಸೇರಿರಿ, ಇಟ್ಟು ಸುಂದರವಾಗಿ ಅಂದ ಆಯ್ನ ತೊಟ್ಟಲ ಕಾರ್ಯಕ್ರಮ ಅಂತ ನೀವೆಲ್ಲರೂ ಕೂಡ ಮಾಡಾಕತ್ತೀರಿ ಪುಣ್ಯಾತ್ಮರೇ. ತೊಟ್ಟಲ ಕೇಳ್ಕೊಂಡ್ರೆ ಹೆಸರು ಕೊಟ್ರನ್ರಿ ಏಸ್ ಮುಂದಾಗ್ಯಾರ.
ಸಮಸ್ತ ಸದ್ಭಕ್ತರಲ್ಲಿ ತಿಳಿಪಡಿಸುವುದೇನೆಂದರೆ, ಬಸವಣ್ಣ ಇಬ್ರಾಂಪುರ ಇವರು ನಮ್ಮ ಕಮಿಟಿಗೆ ಹನ್ನೊಂದು ನೂರು ರೂಪಾಯಿ ಕೊಟ್ಟಿದ್ದಾರೆ ಹಾಗೂ ಶ್ರೀಗಳಿಗೆ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಜಗನ್ಮಾತೆ ಆದಿಶಕ್ತಿ ಆಯುಷ್ಯ ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲೆಂದು ಕೇಳ್ಕೊತಿದ್ದೇನೆ. ಅದೇ ರೀತಿಯಾಗಿ ಶ್ರೀಮಂತ ಗುರಪ್ಪ ಜಿಡ್ಡಿಗೆ ಇವರು ಕೂಡ ನಮ್ಮ ಕಂಪ್ನಿಗೆ ನಮ್ಮ ಟ್ರಸ್ಟಿಗೆ ಐದುನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಮತ್ತು ಶ್ರೀಗಳಿಗೆ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಜಗನ್ಮಾತೆ ಆಯುಷ್ಯ ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲೆಂದು ಕೇಳ್ಕೊತಿದ್ದೇನೆ. ಹಾಗೂ ಅಶೋಕ್ ವಾಡಿ ಇವರು ಕೂಡ ಶ್ರೀಗಳಿಗೆ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರು ಕೂಡ ಜಗನ್ಮಾತೆ ಆಯುಷ್ಯ ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲೆಂದು ಕೇಳ್ಕೊತಿದ್ದೇನೆ. ಅದೇ ಥರನಾಗಿ ಪ್ರತಿನಿತ್ಯ ಪ್ರಸಾದ ಸೇವೆ ಜರುಗುತ್ತದೆ. ಯಾರಾದರೂ ಸಮಸ್ತ ಸದ್ಭಕ್ತರು ಮಾಡೋರು ಇಚ್ಛೆ ಇದ್ರೆ ನಮ್ಮ ಕಮಿಟಿ ಹತ್ತಿರ ಹೆಸರು ನೋಂದಾಯಿಸಬೇಕು. ನಾಳಿಂದ ಪ್ರಸಾದ ಸೇವೆ ಶಿವಣಮ್ಮ ಸಿದ್ದಪ್ಪ ಈಶ್ವರಗೊಂಡ.